ಎಲ್ಲರಿಗೂ ನಮಸ್ಕಾರ. ಒಂದು ಮೈನರ್ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಬೇಸಿಕಲಿ ಬಂದು ನೋಡಿ, ಒಂದು ವಾಟ್ಸಪ್ ಕಮ್ಯುನಿಟಿ ಲಿಂಕ್ ಕೊಟ್ಟಿದ್ದೀನಿ. ಪ್ರೀವಿಯಸ್ಲಿ ಅದನ್ನು ಯೂಸ್ ಮಾಡ್ತಿದ್ದೆ, ಅದನ್ನು ಎನೇಬಲ್ ಮಾಡಿದ್ದೀನಿ. ಯಾರಿಗೆ ಈ ಒಂದು ಆಸ್ಟ್ರಾಲಜಿ ಕ್ಲಾಸಸ್ಸಲ್ಲಿ ಅಪ್ಡೇಟ್ಸ್ ಆಗ್ತಿಲ್ಲ ಅಥವಾ ಕ್ರಿಸ್ಟಲ್ದು ಡೀಟೇಲ್ಸ್, ಅಂದರೆ ಪ್ರತಿಯೊಂದು ಕ್ರಿಸ್ಟಲ್, ಪ್ರತಿಯೊಂದು ಕ್ರಿಸ್ಟಲ್ ಕಾಂಬಿನೇಷನ್ ಯಾರಿಗೆ ಶೇರ್ ಆಗ್ತಾಯಿಲ್ಲ ಅವರು ಕಮ್ಯುನಿಟಿ ಜಾಯ್ನ್ ಆಗಿ ಅಲ್ಲಿ ಕಳಿಸ್ತೀನಿ. ಆ್ಯಂಡ್ ಫ್ರೀಕ್ವೆಂಟಾಗಿ ಏನು ಇಂಡಿವಿಜುವಲ್ ಇಂಡಿವಿಜುವಲ್ ಮೆಸೇಜ್ಗಳು ಕಳಿಸ್ತಾ ಇದ್ವಿ, ಅದು ಫಸ್ಟು ನಮಗೆ ಆರಾಮಾಗಿತ್ತು. ಬಟ್ ನಂಬರ್ಸ್ ಜಾಸ್ತಿ ಇದೆ. ಸೊ ಇಂಡಿವಿಜುವಲ್ ನಮ್ಮ ಒಂದು ಮೆಸೇಜನ್ನು ಕಮ್ಯುನಿಕೇಟ್ ಮಾಡೋದು ಆಗಲ್ಲ ಅಂತಲ್ಲ, ಟೂಲ್ಸ್ ಇದೆ, ಸಾಫ್ಟ್ವೇರ್ಸ್ ಇದೆ, ಕೆಲಸ ಆಗುತ್ತೆ. ಬಟ್ ಕಮ್ಯುನಿಟಿ ಏನಿದೆ, ಕಮ್ಯುನಿಟಿಯಿಂದ ಅಪ್ಡೇಟ್ ಮಾಡೋಕ್ಕೆ ಈಸಿ ಆಗುತ್ತೆ ನನಗೆ. ಕಮ್ಯುನಿಟಿಲಿ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಸೆಕೆಂಡ್ಲಿ ಬಂದು ಆ್ಯಸ್ ಆಫ್ 12th ಫೆಬ್ರವರಿಯಿಂದ completely towards teaching side focus ಆಗಿದ್ದೀನಿ. ಏನಕ್ಕೆ ಅಂದರೆ ಒಂದು ಆಲ್ರೆಡಿ ಒಂದು ಬ್ಯಾಚ್ ಕೂಡ ಕಂಪ್ಲೀಟ್ ಆಯಿತು, ಸೆಕೆಂಡ್ ಬ್ಯಾಚ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಒಂದು ಅಂದರೆ ವಿತಿನ್ ಅಂದರೆ 3 ಫಿಗರ್ ಇರೋಂಥ ಒಂದು ಫೀಸ್ ಫಿಕ್ಸ್ ಮಾಡಿ ಎಲ್ರಿಗೂ ಸಿಗಬೇಕಿದ್ದು ಆ ರೀತಿ. ಏನಕ್ಕೆ ಕಮಿಟ್ಮೆಂಟ್ ಇಶ್ಯೂಸ್ ಇದೆ. ಸೊ ಕಮಿಟ್ಮೆಂಟ್ ನನಗೂ ಬೇಕಂದರೆ ನಾನು ಒಂದೇನೋ ಒಂದು ಕಮಿಟ್ಮೆಂಟ್ ತೊಗೋಬೇಕು ನಿಮ್ಮ ಕಡೆಯಿಂದ. ಸೊ ಟುವರ್ಡ್ಸ್ teaching ಕಡೆ ಡೈವರ್ಟ್ ಆಗಿದ್ದೀನಿ, ಅದೊಂದು ಇನ್ಫಾರ್ಮೇಷನ್ ಕೊಡಬೇಕಿತ್ತು. ಆ್ಯಂಡ್ ಪಾಸ್ಟ್ ಒಂದು 6 to 8 ಡೇಸಿಂದ ಇಲ್ಲ ನಾನು, ಅದು ಸ್ಟೇಟಲ್ಲೇ ಇರಲಿಲ್ಲ. ಅಲ್ಲಿ ಕೆಲವು ಇನ್ಫಾರ್ಮೇಷನ್ಸ್ಗಳು ನಿಮ್ಗೆ ಅಪ್ಡೇಟ್ ಆಗಿಲ್ಲ. ಸೊ ಯಾರಿಗೆ ಒಂದು 8 to 10 ಡೇಸಿಂದ ನಾನು ಕನೆಕ್ಟ್ ಆಗಿಲ್ಲ, ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಇದು ಪ್ಲ್ಯಾನ್ಸ್ ಆಯಿತು. ಸೊ ಒಳ್ಳೆ ಪ್ಲೇಸ್ ಹೋಗ್ತಾ ಇದ್ದೆ, ಒನ್ಸ್ ಇನ್ ಎ ಲೈಫ್ ಟೈಮ್ ಒಂದು ಆಪರ್ಚುನಿಟಿದು ಹೊರಟ್ಬಿಟ್ಟೆ, ಅದಕ್ಕೋಸ್ಕರ ಏನು ಪ್ಲ್ಯಾನ್ ಮಾಡಿದ್ದೇನೆ. ಸೊ ನಿಮಗೆ ಅಪ್ಡೇಟ್ಸು ಕಮ್ಯುನಿಟಿಲಿ ಸಿಗ್ತಾ ಇದೆ, ಕ್ಲಾಸ್ ಇನ್ಫಾರ್ಮೇಷನ್ ಕಮ್ಯುನಿಟಿಲಿ ಶೇರ್ ಮಾಡ್ತೀನಿ. ಯಾರು ಕೆಲವು ಕ್ಲಾಸಸ್ನ ಎನ್ಕ್ವೈರಿ ಮಾಡಿದಿರಿ ಅವರಿಗೆ ಇಷ್ಟು ದಿನದಿಂದ ಕಳಿಸಿಲ್ಲ, ಪ್ರೀವಿಯಸ್ ಇಯರ್ ಎಲ್ಲೂ ಕೂಡ ನಾನು ಅಷ್ಟೊಂದು ಅಪ್ಡೇಟ್ ಮಾಡಿಲ್ಲ, ಎಲ್ರಿಗೂ ಕೂಡ ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ವೆಬಿನಾರ್ಸ್ ಬಂದು ನೋಡಿ, ಬೇಸಿಕಲಿ ವೆಬಿನಾರ್ಸ್ ಏನಂದರೆ ಒಂದು ಟಾಪಿಕ್ ಇರುತ್ತೆ, ಅಥವಾ ಒಂದು ಏನೋ ಒಂದು ಪ್ರಾಡಕ್ಟ್ ಇರುತ್ತೆ, ಕ್ಲಾಸಸ್ ಆಗಿರ್ಬೋದು, ಇನ್ನೊಂದು ಆಗಿರ್ಬೋದು. ಅದ್ರ ಬಗ್ಗೆ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ, ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತೀವಿ, ನಿಮಗೊಂದು ಡೀಟೇಲ್ಸ್ ಕೊಡ್ತೀವಿ. ಅದಾದ ಮೇಲೆ ನಿಮಗೊಂದು ಆಪ್ಷನ್ ಕೊಡ್ತೀವಿ, ಬೇಕಾ ಬೇಡ ಅಂತ. ನನಗದು ಇಂಟ್ರೆಸ್ಟ್ ಇಲ್ಲ, ಬಟ್ ತುಂಬ ಡೇಟಾಗಳು ಬಿದ್ದಿದೆ ನನ್ನ ಹತ್ರ ಲಾಸ್ಟ್ ಒಂದು 3-4 ಮಂತ್ಸಿಂದ. ಡೇಟಾ ಇನ್ the sense ತುಂಬ ಜನದ್ದು ಡೇಟ್ ಆಫ್ ಬರ್ತ್ಗಳು ಆ್ಯಂಡ್ ಅವರ ನೇಮ್ಸ್ಗಳೆಲ್ಲ ಪೆಂಡಿಂಗ್ ಇವೆ. ಇನ್ಸ್ಟೆಡ್ ಆಫ್ ಈ ಥರ ವೆಬಿನಾರ್ಸ್ ಮಾಡಿ ಆಮೇಲೆ ಕೊನೆಯಲ್ಲಿ ಒಂದು ಏನೋ ಪ್ರೈಸ್ ಫಿಕ್ಸ್ ಮಾಡೋ ರೀತಿ ಮಾಡೋದ್ರ ಬದಲು ನಾನು ನಿಮಗೆ ಬೇರೆ ಡೀಟೇಲ್ಸ್ ಎಲ್ಲ ಶೇರ್ ಮಾಡಿರ್ತೀನಿ. ಬಟ್ ಏನು ಪೆಂಡಿಂಗ್ ಮಿಕ್ಕಿತ್ತು, Vedic Lo Shu, numerology, completely numerology ಮೇಲೆ ಫೋಕಸ್ ಮಾಡಿದ್ದೀನಿ 1 month. And all basic astrology classes 8 class ಮಾಡಿದ್ದೀನಿ, 1 ಅವರ್ 1.5 ಗಂಟೆ ಇದೆ, ಡೀಟೇಲಾಗಿ ಮಾಡಿದ್ದೀನಿ, ಪ್ರಾಪರ್ ಕ್ಲಾಸ್ ಏನು ಮಾಡ್ತಾರೆ ಆ ರೀತಿ. ಅಡ್ವಾನ್ಸ್ ಕ್ಲಾಸಸ್ ಮಾತ್ರ ಪೇಯ್ಡ್ ಕ್ಲಾಸ್ ಮಾಡಿ ಬೇಸಿಕ್ ಕ್ಲಾಸಸ್ ಎಲ್ಲ ಬಿಟ್ಬಿಟ್ಟಿದ್ದೀನಿ. ಬೇಸಿಕ್ ಕ್ಲಾಸಸ್ ನಂಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಏನಕ್ಕಂದರೆ ಫಸ್ಟ್ ಬೇಸಿಕ್ ಮಾಡಿ ಪುನಃ ಅಡ್ವಾನ್ಸಿಗೆ 1 to double ಮಾಡಿ ನಂಗೆ ಅದೊಂದು ಕಾನ್ಸೆಪ್ಟ್ ನಂಗೆ ಸರಿ ಬರೋಲ್ಲ. ಸೊ ನಾನು ಅದನ್ನು ಮಾಡೋಕ್ಕೆ ಇಷ್ಟ ಇಲ್ಲ. ಬೇಸಿಕ್ ಏನಿದೆ ಬೇಸಿಕ್ನ ಅಪ್ಡೇಟ್ ಮಾಡ್ತೀನಿ ಆಯಿತಾ. ಒಂದು 6 to 8 classes ಏನೋ ಇವೆ, ಅದು ಮಾರ್ಚಿಂದ ಬರುತ್ತೆ. ಈ ಪ್ರೆಸೆಂಟ್ ಮೂಮೆಂಟಲ್ಲಿ ಸ್ವಲ್ಪ ಟೈಮ್ ಸರಿ ಇಲ್ಲ, ನಾನು ಅಪ್ಡೇಟ್ ಮಾಡಿಲ್ಲ. ಲಾಸ್ಟ್ ಮಂತ್ ಅಪ್ಡೇಟ್ ಮಾಡಿದ್ದೆ, ಶೆಡ್ಯೂಲ್ ಮಾಡಿದ್ದೆ, ಈಗ ಸ್ವಲ್ಪ ಟೈಮ್ ಚೆಕ್ ಮಾಡಿದೆ, ಪ್ರತಿ ಡಿಸಿಷನ್ಸ್ಗಳನ್ನ ಸ್ವಲ್ಪ ಸ್ಟೇಬಲ್ ಆಗಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಪೆಂಡಿಂಗ್ ಇಟ್ಟಿದ್ದೀನಿ. ಇಷ್ಟೇನು ಅಪ್ಡೇಟ್ ಮಾಡಬೇಕಿತ್ತು. ಸೊ ಒಂದು ಮೈನರ್ ಅಪ್ಡೇಟ್ ಇದು.
ಕಮ್ಯುನಿಟಿಲೆಲ್ಲ ಅಪ್ಡೇಟ್ ಆಗ್ತಾಯಿದೆ. ಒಂದು ಕಂಪ್ಲೀಟ್ ಕ್ಲಾಸಸ್ ಕಡೆ ಫೋಕಸ್ ಮಾಡ್ತೀನಿ. ಎರಡು, ಅದು ಬಿಟ್ಟು ನಿಮಗೆ ನೇಮ್ಸ್ ಅಥವಾ ಮೊಬೈಲ್ ನಂಬರ್ಸ್ ಬೇಕಿತ್ತು ಅಂತಂದರೆ ಕ್ಲೀನ್ ಕಂಪ್ಲೀಟ್ ಫಾರ್ಮೆಟ್ ಇದೆ. ಫಸ್ಟೆಲ್ಲ ಲೇಟ್ ಆಗ್ತಾಯಿತ್ತು, ಈಗ ಆ ರೀತಿ ಆಗಲ್ಲ. ವಿತಿನ್ 2 ಅಥವಾ 3 ಡೇಸ್ ಒಳಗಡೆ ಮುಗಿಯೋ ರೀತಿ ರೆಡಿ ಮಾಡಿಬಿಟ್ಟಿದ್ದೀನಿ. ಆ ಸಿಸ್ಟಮ್ ಯೂಸ್ ಮಾಡ್ಕೊಳ್ಳಿ. ಆಫೀಸ್ ನಂಬರ್ ಕಾಲ್ ಮಾಡಿ, back to back, back to back with follow ups and ನಿಮ್ಮ ಫೀಡ್ಬ್ಯಾಕ್ಸ್ ಎಲ್ಲನೂ ಕೂಡ ಅವರೇ ತೊಗೋತಾರೆ. ಪ್ರಾಪರ್ ಸಿಸ್ಟಮ್ ಕ್ಲೀನಾಗಿ, ಆಯಿತಾ? ಯಾವ ರೀತಿ ಒಂದು ಕೆಲಸ ಏನು ಮಾಡ್ತೀವಿ ಅಥವಾ ಒಂದು ಕಂಪ್ನಿ ಹಿಂಗೆ ರನ್ ಮಾಡ್ತೀವಿ, ಅದೇ ಒಂದು ಡಿಸಿಷನ್ ತೊಗೊಂಡು ಅದೇ ರೀತಿ ಹ್ಯಾಂಡಲ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಒಂದು ಮಿಸ್ಕಮ್ಯುನಿಕೇಷನ್ ಆಗಿರ್ಬೋದು, ಅದೊಂದು ಟ್ರಸ್ಟ್ ಬಿಲ್ಡ್ ಆಗಿರೋದಾಗಿರ್ಬೋದು, ಅಥವಾ ಒಂದು ಅಸಡ್ಡೆತನ ಅಥವಾ ದುರಹಂಕಾರ ಆ ರೀತಿ ಆಗೋದು ಬೇಡ ಅಂತಂದ್ಬಿಟ್ಟು. ಸೊ A to Z ಅವರು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಇದು ಯಾವ್ಯಾವ ಮಂತಲ್ಲಿ ಯಾವ ರೀತಿ ಆ್ಯಕ್ಟಿವೇಟ್ ಮಾಡ್ಕೋಬೇಕು, ನಿಮ್ಮದು ಪರ್ಸ್ನಲ್ ಮಂತನ್ನು ಅವರು ಕ್ರಾಸ್ ವೆರಿಫಿಕೇಷನ್ಸ್ ಮಾಡಿಸೋದು, ರೆಗ್ಯುಲರ್ ಅಪ್ಡೇಟ್ಸ್ ಆಗಿರಬಹುದು, ವಗೇರ ವಗೇರ ಎಲ್ಲನೂ ಕೂಡ ಆಫೀಸ್ ನಂಬರಿಂದ ಅಪ್ಡೇಟ್ ಆಗುತ್ತೆ. ಸೊ ಒನ್ ನಂಬರ್ ಇದೆ 9071939759. ಈ ನಂಬರ್ ನಂದು ಕಂಪ್ಲೀಟ್ ಇದಕ್ಕೆ ಮಾತ್ರ. 7353213737 ಕಂಪ್ಲೀಟ್ಲಿ ವಾಟ್ಸಪ್ಪಿಗೆ ಮಾತ್ರ. ವಾಟ್ಸಪ್ ಬಿಟ್ಟದ್ರಲ್ಲಿ ಬೇರೆ ಏನು ಕಮ್ಯುನಿಕೇಷನ್ಸ್ ಆಗಲ್ಲ. ಇನ್ನೊಂದು ನಂಬರು 9071 ನಿಮಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅಥವಾ 9071331571 ಈ ನಂಬರ್ ಏನಿದೆ, ಈ ನಂಬರ್ ಬಂದು ಆಫೀಸ್ ನಂಬರ್. ಅವರು ನಿಮಗೆ ಕಂಪ್ಲೀಟ್ ಹ್ಯಾಂಡಲ್ ಮಾಡ್ತಾರೆ. ಸೊ 2 ಮಂತ್ಸಿಂದ ಎಲ್ಲರನ್ನೂ ಕೂಡ ಪ್ರಿಪೇರ್ ಮಾಡಿಸಿದ್ದೆ, ಎಲ್ಲರೂ ಆ್ಯಕ್ಟಿವ್ ಆಗಿ ಮಾಡ್ತಾ ಇದ್ದಾರೆ. ನಿಮಗೆ ನಿಮ್ಮ ಒಂದು ಟೈಮ್ಗೆ ಅಥವಾ ನಿಮ್ಮ ಒಂದೇನು ಎಕ್ಸ್ಪೆಕ್ಟೇಷನ್ ಇದೆ, ಒಂದು 4 ಸಲ 5 ಸಲ ಕೇಳ್ತೀರಾ ಇನ್ಫಾರ್ಮೇಷನ್ಸ್ ಎಲ್ಲ, ಅದನ್ನ ಅವ್ರು ಫುಲ್ಫಿಲ್ ಮಾಡ್ತಾರೆ. ನಾನು ವಿತೌಟ್ ಅಪಾಯಿಂಟ್ಮೆಂಟ್ ಏನೂ ಹ್ಯಾಂಡಲ್ ಮಾಡ್ತಾ ಇಲ್ಲ. ಸೊ ನಂದು ಒಂದು ಪ್ರಾಪರ್ ಮೆಥಡ್ನ ಎಸ್ಟಾಬ್ಲಿಷ್ ಮಾಡ್ಕೊಂಡು ನಮ್ಮ ಪಡೆನ ಮಾಡ್ಕೊ ಹೋಗ್ತಾ ಇದ್ದೀನಿ. ವೆರಾಸ್ ಅವರೇನಿದೆ ಅವ್ರ ಕಡೆಯಿಂದ ನಿಮಗೆ ಸಜೆಷನ್ಸ್ಗಳು, ಅಡ್ವೈಸ್ಗಳು ಸಿಗ್ತಾ ಹೋಗ್ತವೆ. ಫಾಲೋ ಅಪ್ಸ್, ಕನ್ಸಲ್ಟೇಷನ್ಸ್ ಎಲ್ಲನೂ ಕೂಡ ಅಂಡರ್ my guidance ನಡೀತಾ ಇದೆ. ಬಟ್ ಬೇರೆಯವರು ಅದನ್ನು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ನಾನು ಟುವರ್ಡ್ಸ್ teaching ಹೋಗ್ತಾ ಇದ್ದೀನಿ. ಸೊ teaching ಕಡೆ ಡೈವರ್ಟ್ ಆಗಿದ್ದೀನಿ. ಅವಶ್ಯಕತೆ ಇರೋರು ಆಲ್ರೆಡಿ ಮೆಸೇಜ್ ಮಾಡಿದ್ದಾರೆ, ನಿಮ್ಗಳಿಗೂ ಒಂದು ಬ್ಯಾಚ್ ಮಾಡ್ಕೋತೀನಿ. ಚಿಕ್ಕ ಬ್ಯಾಚಸ್ ಸಾಕು ಸದ್ಯಕ್ಕೆ, ತುಂಬ ನಂಬರ್ಸ್ ಇರೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ಬರೀ 3 ಡಿಜಿಟ್ ಇರೋಂತಹ ಒಂದು ಫೀಸ್ ಇರಲಿ ಅಂತ. ಆಯಿತಾ? ವಿತೌಟ್ ಫೀಸ್ ಕ್ಲಾಸ್ ಮಾಡೋದು ನನಗೆ ಯೂಸ್ ಇಲ್ಲ. ಒಂದೇನೋ ಒಂದು ಚಿಕ್ಕ ಒಂದು ಅಮೌಂಟ್ ಫಿಕ್ಸ್ ಮಾಡ್ತೀನಿ, ಸೊ that ಅದು ನಿಮಗೂ ಬೆನಿಫಿಟ್ ಆಗಲಿ ಮತ್ತು ಅದು ಏನು ಕೊಡ್ತಿದ್ರೆ ಅದು ಬೇರೆಯವರಿಗೂ ಕೂಡ ಬೆನಿಫಿಟ್ ಆಗೋ ರೀತಿ ಒಂದು ಪ್ಲ್ಯಾನ್ ಮಾಡಿ ಕೆಲಸ ಮಾಡಿದ್ದೀನಿ ಆಲ್ರೆಡಿ. ದೇವ್ರ ದಯೆಯಿಂದ ಕ್ಲೀನಾಗಿ ನಡೀತಾ ಇದೆ, ಮುಂದೆ ಕೂಡ ನಡೀತಾ ಹೋಗಲಿ. ನಿಮಗೆ ಪ್ರಾಪರ್ ಕ್ಲಾಸ್ ಆ್ಯಂಡ್ ಸಪೋರ್ಟ್ ಕಡೆ ನಾನು ಫೋಕಸ್ ಮಾಡ್ತೀನಿ. ಕನ್ಸಲ್ಟೇಷನ್ಸ್ ಮಾತ್ರ ಬೇಕು, ನಿಮಗೆ ಇದೆಲ್ಲ ತಲೆಗೆ ಹೋಗಲ್ಲ ಅನ್ನೋರು ಆಫೀಸ್ ನಂಬರ್ನ ಉಪಯೋಗಿಸ್ಕೊಳ್ಳಿ. ಸೊ ಎರಡು ಅವಕಾಶ ಕೊಡ್ತಿದ್ದೀನಿ. ಕಲಿತೀನಿ ನಾನೇನೇ ಇದನ್ನು ಪ್ಯಾಸಿವ್ ಇನ್ಕಮ್ ಥರ ಮಾಡ್ತೀನಿ, ಅರ್ನಿಂಗೋಸ್ಕರ ಮಾಡ್ತೀನಿ, ಕ್ಲಾಸಸ್ ಕಡೆ ಫೋಕಸ್ ಮಾಡಿ. ನನಗೆ ಇದರ ಅವಶ್ಯಕತೆ ಇಲ್ಲ, ನನಗೇನು ಪ್ರಾಬ್ಲಮ್ ಇಲ್ಲ, ನನಗೇನಿದೆ ಅದು ಇದು ಮಾಡಿ, ನಿಮ್ದು ಏನು ಪರ್ಫೆಕ್ಟ್ ಅನಿಸುತ್ತೆ ಅದನ್ನು ಮಾಡಿ ಸರ್ ಅಂತ ನನಗಿದ್ರೆ ಕನ್ಸಲ್ಟೇಷನ್ ಕಡೆ ತಗೊಳ್ಳಿ, ಆಯಿತಾ? ಅವ್ರಿಗೂ ಫುಲ್ ಪ್ರಾಪರ್ ಟ್ರೈನ್ ಮಾಡಿದ್ದೀನಿ. And including vastu, tarot reading ಕಡೆ ಎರಡೂ ಕಡೆ ಕೂಡ ಅವ್ರದ್ದು ಸ್ವಲ್ಪ ಪ್ಲಸ್ ಇದೆ, ಆಯಿತಾ? ಟ್ಯಾರೋ ಕೂಡ ಬರುತ್ತೆ ಅವ್ರಿಗೆ, ವಾಸ್ತು ಕೆಲವು ಅಡ್ವೈಸ್ಗಳು ಕೂಡ ಕೊಡ್ತಾರೆ. ನಾರ್ತ್ ಡೈರೆಕ್ಷನ್ಸ್ ವೈಸ್ ಅವರು ಸ್ವಲ್ಪ ಅಡ್ವೈಸ್ ನಿಮಗೆ ಸಿಗುತ್ತೆ. ಇಷ್ಟನ್ನು ಉಪಯೋಗಿಸ್ಕೊಳ್ಳಿ. ಇದನ್ನು ಅಪ್ಡೇಟ್ ಮಾಡಬೇಕಿತ್ತು, ಅಪ್ಡೇಟ್ ಮಾಡ್ತಾ ಇದ್ದೀನಿ. ಫರ್ದರ್ ನೋಟಿಫಿಕೇಷನ್, ಫರ್ದರ್ ಇನ್ಫಾರ್ಮೇಷನ್ಸ್ ಎಲ್ಲ ಕಮ್ಯುನಿಟಿ ಲಿಂಕಲ್ಲಿ ಹಾಕಿದ್ದೀನಿ, ಸೊ that ನೀವು ಅದನ್ನು ಉಪಯೋಗಿಸ್ಕೋಬಹುದು.
ಆಯಿತಾ? ಯಾರಿಗೂ ಅವಶ್ಯಕತೆ ಇದ್ದವರು ಜಾಯ್ನ್ ಆಗಿ. ಬೇರೆಯವ್ರಿಗೆ ಯಾರಿಗೆ ಅಪ್ಡೇಟ್ಸ್ ಬರ್ತಾ ಇಲ್ಲ ತುಂಬ ದಿನದಿಂದ ಅಂದರೆ, ಒಂದು ಹೆಲ್ತಿ ನಂಬರ್ಸ್ ಇತ್ತು, ಆಯಿತಾ? ಒಂದು ಒಳ್ಳೆ ನಂಬರ್ಸ್ ಇತ್ತು, ತಕ್ಕ ಮಟ್ಟಿಗೆ ಒಂದು ನಾರ್ಮಲ್ ಏನು ಬ್ಯಾಚಸ್ ನಡೆಯುತ್ತೆ ಆ ನಂಬರ್ಸ್ ಇತ್ತು. ಆ ನಂಬರ್ಸ್ನ ಅಪ್ಡೇಟ್ ಮಾಡ್ತಾಯಿದ್ವಿ. ನಮಗೆ ಫ್ರೀಕ್ವೆಂಟಾಗಿ ಟೈಮ್ ತೊಗೋತಾಯಿದ್ದು, ರೆಗ್ಯುಲರಾಗಿ ಅಪ್ಡೇಟ್ ಮಾಡ್ತಾಯಿದ್ವಿ. ಯೂಟ್ಯೂಬಲ್ಲಿ ಡಿಸ್ಕಸ್ ಮಾಡ್ತಾರಂತಹ ಕೆಲವು ಟಾಪಿಕ್ಗಳು ಅದನ್ನು ನಾನು ಆ ಒಂದು ಕಮ್ಯುನಿಟಿ ಗ್ರೂಪಲ್ಲಿ ಮೇಲೆ ಶೇರ್ ಮಾಡ್ತಾಯಿದ್ದೀನಿ. ಗ್ರೂಪ್ ಡಿಸ್ಕಷನ್ಸ್ ಎನೇಬಲ್ ಮಾಡಿದ್ದೆ, ಪ್ರಾಬ್ಲಮ್ ಆಗಿತ್ತು. teaching ಕಡೆ ಹೋಗ್ತಾ ಇರೋದ್ರಿಂದ ನಿಮ್ಗೆ ಏನು ಡೌಟ್ಸ್ಗಳಿದೆ, ಕ್ಲಾರಿಫಿಕೇಷನ್ಸ್ ಏನಿದೆ ಅದನ್ನು ಗ್ರೂಪ್ ಡಿಸ್ಕಷನ್ ಇದರಲ್ಲಿ ಪ್ಲ್ಯಾಟ್ಫಾರ್ಮಲ್ಲಿ ಉಪಯೋಗಿಸ್ಕೊಳ್ಳಿ. ಸೊ ಇಷ್ಟು ಇನ್ಫಾರ್ಮ್ ಮಾಡಬೇಕಿತ್ತು, ಇನ್ಫಾರ್ಮ್ ಮಾಡಿದ್ದೀನಿ. Thank you.